ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪ ತಾಲೂಕಿನ ಅತ್ಯಂತ ಹಿರಿಯ ಸಹಕಾರಿಗಳು ನಮ್ಮ ಜೊತೆ ಇದ್ದಾರೆ. ಕೆಸುವೆಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ನಿರ್ದೇಶಕರಾಗಿ, ಕೊಪ್ಪದ T A P C M S ನಲ್ಲಿ ಇಪ್ಪತ್ತು ವರ್ಷಗಳ ಕಾಲ ನಿರ್ದೇಶಕರಾಗಿ, ಆರು ವರ್ಷಗಳ ಕಾಲ ಅಧ್ಯಕ್ಷರಾಗಿ, ಏನು ಎ ಪಿ ಎಂ ಸಿ ಶಿವಮೊಗ್ಗದಲ್ಲಿ ಏನು ಒಂದು ಅವಧಿಗೆ ಆ, ನಿರ್ದೇಶಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿ, ಹಾಗೆಯೇ ಕೊಪ್ಪದ ಪಿ ಸಿ ಎಲ್ ಡಿ ಬ್ಯಾಂಕಿನಲ್ಲಿಯೂ ಕೂಡ ಒಂದು ಅವಧಿಗೆ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ, ಚಿಕ್ಕಮಗಳೂರಿನ ಡಿ ಸಿ ಸಿ ಬ್ಯಾಂಕ್ನಲ್ಲಿ ನಿರ್ದೇಶಕರಾಗಿ ಹಾಗೆಯೇ ಉಪಾಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸಿ, ಜೊತೆಗೆ ಏನು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರುವ ಅತ್ಯಂತ ಹಿರಿಯ ಸಹಕಾರಿಗಳು ಆಗಿರುವಂತಹ ಶ್ರೀಯುತ ವೆಂಕಟೇಶ್ ಖಾಂಡ್ಯ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸ್ವಾಗತ ನಿಮಗೂ.
ಸರ್, ಹೇಗಿದ್ದೀರಾ? ಆ ಸರ್, ಮೊದಲನೇದಾಗಿ ಆ ಕೆಸ್ವೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಆ ಇಪ್ಪತ್ತೈದು ವರ್ಷಗಳ ಕಾಲ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ರಿ. ಹೇಗಿತ್ತು ಕೆಸ್ವೆ ಒಂದು ಸೊಸೈಟಿಯ ಡೈರೆಕ್ಟರ್ ಆಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿತ್ತು?
ಚೆನ್ನಾಗಿದೆ ಸೊಸೈಟಿ, ಅದು ಚೆನ್ನಾಗಿತ್ತು ಮೊದಲಿಂದನೂ.
ಓಕೆ, ನಿಮ್ಮ ಒಂದು ಇಪ್ಪತ್ತೈದು ವರ್ಷಗಳ ಜರ್ನಿಯನ್ನು ಒಂದ್ಸರಿ ಹೇಳಿದ್ರೆ ಸೊಸೈಟಿಯಲ್ಲಿ.
ಇಲ್ಲ, ಕಂಟಿನ್ಯೂಸ್ ಆಗಿದ್ದೆ ನಾನು ಇಪ್ಪತ್ತೈದು ವರ್ಷನೂ.
ಓಕೆ ಓಕೆ
ಮಧ್ಯೆ ಗ್ಯಾಪ್ ಆಯಿತು ಒಂದು ಎರಡು ವರ್ಷ, ಎರಡು ಟರ್ಮ್.
ಓಕೆ ಅಂದ್ರೆ ಆ ಇಪ್ಪತ್ತೈದು ವರ್ಷದಲ್ಲಿ ಕೂಡ ಅಧ್ಯಕ್ಷರಾಗುವ ಒಂದು ಅವಕಾಶ ಸಿಕ್ಕಿಲ್ವಾ?
ಅದು ಇಲ್ಲ ಇಲ್ಲ ನಮಗೆ ಅದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಅಧ್ಯಕ್ಷ ಆಗಬೇಕು ಅಂತ.
ಓಕೆ,
ದೂರ ಇದೆ, ಯಾಕಂದರೆ ನಮಗೆ ಏರಿಯಾ ದೊಡ್ಡದು, ನಮಗೆ ಆಗಲ್ಲ, ಟೈಮ್ ಆಗಲ್ಲ.
ಹೌದು. ಹ್ಮ್ ಓಕೆ. ಆ ನಂತರ ನೀವು ಪ್ರಮುಖವಾಗಿ ಕೊಪ್ಪದ T A P C M S ನಲ್ಲಿ ನಿರ್ದೇಶಕರಾದ್ರಿ, ಜೊತೆಗೆ ಅಧ್ಯಕ್ಷರು ಕೂಡ ಆದ್ರಿ.
ಹೌದು ಹೌದು.
ಆ ಆ ಒಂದು ಅವಧಿಯಲ್ಲಿ ನೀವು ಅಧ್ಯಕ್ಷರಾದ ಸಂದರ್ಭದಲ್ಲಿ ಆ ಮಾಡಿರುವಂತಹ ಪ್ರಮುಖ ಕೆಲಸ ಏನು?
ಗೋಡೌನ್ಗಳು ಉತ್ತಮೇಶ್ವರದ್ದು, ಆಮೇಲೆ ಕೊಪ್ಪದ ಗೋಡೌನ್ ಇದೆಯಲ್ಲ, ಅವೆಲ್ಲ ನಾವೇ ಮಾಡ್ತಿದ್ದು ಅವಾಗ ನಮ್ಮ ಪೀರಿಯಡಲ್ಲೇ.
ಹ್ಮ್ ಹ್ಮ್ ಓಕೆ. ಹ್ಮ್ ಆ ಸತತವಾಗಿ ನೀವು ಇಪ್ಪತ್ತು ವರ್ಷಗಳ ಕಾಲ ನಿರ್ದೇಶಕರಾಗಿರುವಂಥದ್ದು.
ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಅಲ್ಲಿ.
ಓಕೆ, ಹೇಗಿತ್ತು ಅವಾಗ ಒಂದು T A P C M S ನ ಪ್ರಾರಂಭಿಕ ಹಂತದಲ್ಲಿ ಯಾವ ರೀತಿಯಾಗಿತ್ತು?
ಚೆನ್ನಾಗಿತ್ತು, ಅವಾಗಲಿಂದನೂ ಚೆನ್ನಾಗಿದ್ದೆ ಸೊಸೈಟಿ ಅದು.
ಓಕೆ, ಅಂದ್ರೆ ಒಂದು ಲಾಭದಾಯಕವಾಗಿತ್ತ?
ಹಾಂ, ಲಾಭದಾಯಕ ಇತ್ತು.
ಓಕೆ, ಅಂದ್ರೆ ನಿಮ್ಮ ಒಂದು ಅಧ್ಯಕ್ಷರಾದ ಸಂದರ್ಭದಲ್ಲಿ ಆ ಹೇಗಿತ್ತು ಅಂದ್ರೆ ನೀವು ಎಷ್ಟು ಜನ ಇದ್ರು, ನೀವು ಯಾವ?
ನಾವು ನಾವು ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಟ್ ಕೊಡ್ತಾಯಿದ್ವು ಅವಾಗ, ಇಪ್ಪತ್ತು ಪರ್ಸೆಂಟು ಕೊಡ್ತಾಯಿತ್ತು.
ಓಕೆ, ಇಪ್ಪತ್ತು ಪರ್ಸೆಂಟ್ ಅವಾಗಲೇ ಕೊಡ್ತಾ ಇದ್ರು. ಹ್ಮ್ ಈಗ ಅದು ಜಾಸ್ತಿ ಆಗಿದೆ, ಕಡಿಮೆ ಆಗಿದೆ ಈಗ?
ಆಮೇಲೆ ಇಲ್ಲ, ಕಡಿಮೆ ಮಾಡಿ ಆಗಿದೆ,
ಓಕೆ,
ಖರ್ಚು ಜಾಸ್ತಿ ಇದೆಯಲ್ಲ ಈಗ, ಕಡಿಮೆ ಮಾಡಿ.
ಖರ್ಚು ಹೌದು. ಹ್ಮ್ ಬಹುಶಃ ಕೊಪ್ಪದ ಒಂದು T A P C M S ಈಗ ಒಂದು ಬೃಹತ್ ಆಕಾರದ ಒಂದು ಬಿಲ್ಡಿಂಗ್ ಕೂಡ ಆಗ್ತಾ ಇದೆ ಈಗ, ಏನು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದ್ರ ಕುರಿತು ಏನ್ ಹೇಳ್ತೀರಾ?
ಹಾಂ, ಅಲ್ಲ ಬೇಕಲ್ವ, ಕನ್ ಅದು ಹಳೆ ಬಿಲ್ಡಿಂಗ್ ಇದ್ದಿದ್ದು, ಈಗ ಹೊಸ್ತು ಬೇಕಾಗಿತ್ತು, ಅದಕ್ಕೆ ಅಗತ್ಯ.
ಹ್ಮ್ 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 ಓಕೆ. ಆ ನೀವು ನೀವು ಅಧ್ಯಕ್ಷರಾದ ಸಂದರ್ಭದಲ್ಲಿ ಗೋಡನ್ ಮಾಡಿರುವಂಥದ್ದು ಎಲ್ಲಿ, ಯಾವ ಗೋಡನ್ ಅದು?
ಗೋಡೌನ್ಗಳು ಹಿಂದ್ಗಡೆ ಅಲ್ಲೇ ಆಫೀಸ್ ಹಿಂದ್ಗಡೆ ಏನಿದೆಯಲ್ಲ T ಆಮೇಲೆ ಉತ್ತಮೇಶ್ವರ, ಆಮೇಲೆ ಅಗಲಿ ಅಗಲಗಂಡಿ.
ಹ್ಮ್ ಅಂದ್ರೆ ಇದು Koppa T A P C M S. Okay, Uttameshwara Bhuvankote ಹತ್ರ.
ಹಾಂ
ಹ್ಮ್ ಅಗ್ಲಗಂಡಿ ಹತ್ರನೂ ಅಲ್ಲೂ ಏನು ಗೋಡನೆ ಮಾಡಿರುವಂಥದ್ದು?
ಹೌದು ಹೌದು, ಗೋಡೌನ್.
ಓಕೆ ಓಕೆ ಅಂದ್ರೆ ಖುಷಿ ಇತ್ತು ನಿಮಗೆ ಟಿ ಪಿ ಸಿ ಎಂ ಅಧ್ಯಕ್ಷರಾಗಿ ನಿರ್ದೇಶಕರಾಗಿ ನಿಮ್ಮ ಒಂದು ಸೇವೆ?
ಹ್ಞೂ, ಚೆನ್ನಾಗಿತ್ತು,
ಓಕೆ, ಹೆಂಗಿತ್ತು ಜನರು ರೆಸ್ಪಾನ್ಸ್ ಯಾವ ರೀತಿ ಇರ್ತಿತ್ತು?
ಚೆನ್ನಾಗಿ ಮಾಡ್ತಾಯಿದ್ದಾರೆ, ಅವಾಗಲಿಂದನೂ ಮಾಡ್ತಾಯಿದ್ರು ಚೆನ್ನಾಗಿ.
ಓಕೆ. ಹ್ಮ್
ಇದು ಸ್ಟೇಟ್ ಲೆವೆಲಲ್ಲಿ ಹೆಸರಿದೆ ಇದಕ್ಕೆ.
ಹೌದು. ಹ್ಮ್ ಅದೇ ಈಗ ಪ್ರಸ್ತುತ ಹೆಚ್ಚಿನ ಲಾಭದಾಯಕವಾಗಿರುವ T P S M S ಕೂಡ ಹೌದು.
ಹೌದು,
ಹ್ಮ್ ಅದರ ಜೊತೆಲಿ ಕೊಪ್ಪದ ಹ್ಮ್ ಲಾಸ್ ಆಗಿ.
ಯಾವತ್ತೂ ಲಾಸ್ ಆಗಲಿಲ್ಲ ಅಲ್ಲಿ ಮೊದಲಿಂದನೂ. ಸ್ಟಾರ್ಟ್ ಆದಲ್ಲಿಂದ ಸುಮಾರು ಎಪ್ಪತ್ತು ವರ್ಷ ಆಗಿರ್ಬೇಕು ಸ್ಟಾರ್ಟ್ ಆಗಿ.
ಹೌದು. ಓಕೆ. ಹ್ಮ್ ನಿಮ್ಮ ಅವಧಿಯಲ್ಲಿ ಹೇಗಿತ್ತು ಆ ಒಂದು ಸಿಚುವೇಶನ್?
ಆವಾಗಲೇ ಲಾಭ ಬಂದಿದ್ದಕ್ಕೆ ಅಲ್ವ ಟ್ವೆಂಟಿ ಪರ್ಸೆಂಟ್ ಡಿವಿಡೆಂಟ್ ಕೊಡ್ತಾ ಇರೋದು.
ಹ್ಮ್ ಬಹುಶಃ ಈಗ ಅದು ಡಿವಿಡೆಂಡ್ ಕಡಿಮೆ ಆಗಿದೆ ಈಗ.
ಸ್ವಲ್ಪ ಕಡಿಮೆ ಆಗಿದೆ ಈಗ.
ಎಸ್, ಓಕೆ. ಜೊತೆಯಲ್ಲಿ ನೀವು ಕೊಪ್ಪದ P C L D bank ಒಂದು ಅಲ್ಲಿ ಕೂಡ ನಿರ್ದೇಶಕರಾಗಿದ್ರಿ.
ಹೌದು ಹೌದು
ಈಗ ಒಂದು ಒಂದು ನಷ್ಟದಲ್ಲಿದ್ದಂಥ ಬ್ಯಾಂಕ್ ಈಗ ಒಂದು ಲಾಭದಾಯಕವಾಗಿದೆ.
ಹೌದು.
ನಿಮ್ಮ ಅವಧಿಯಲ್ಲಿ ಹೇಗಿತ್ತು ಸರ್, ನೀವೊಂದು ನಿರ್ದೇಶಕರಾಗಿರುವ ಸಂದರ್ಭದಲ್ಲಿ?
ಅವಾಗಲೂ ಚೆನ್ನಾಗೇ ಇತ್ತು ಬ್ಯಾಂಕು.
ಹ್ಮ್
ಆದರೆ ಈ ಸ್ವಲ್ಪ ರೈತರಿಗೆ ತೊಂದರೆ ಆದಾಗ ಕಂತೆಲ್ಲ ಕಟ್ತಿರಲಿಲ್ಲ, ಆವಾಗ ಲಾಸಿಗೆ ಬರ್ತಿತ್ತು.
ಎಸ್. ಹ್ಮ್ ಎಸ್. ಅಂದ್ರೆ ಈಗ ಪ್ರಮುಖವಾಗಿ ಪಿ ಸಿ ಎಲ್ ಡಿ ಬ್ಯಾಂಕ್ಗಳಲ್ಲಿ ಆ ಸಾಲ ವಸೂಲಾತಿ ಮಾಡೋದೇ ದೊಡ್ಡ ಸವಾಲು ಅನ್ನೋ ಮಾತಿದೆ, ಹೌದಾ?
ಹೌದು ಹೌದು,
ಯಾಕದು ಕಷ್ಟಕರ ಆಗುತ್ತೆ ಸಾಲ ವಸೂಲಾತಿ?
ಕಷ್ಟ ಈಗ ಈ ರೇಟ್ ವೇರಿಯೇಷನ್ನು, ಆಮೇಲೆ ಈ ಮಳೆಯೆಲ್ಲ ಬರದಿದ್ದರೆ ಅಥವಾ ಜಾಸ್ತಿ ಬಂದರೆ ಇಲ್ಲಿ ಕ್ರಾಪ್ ಎಲ್ಲ ಹಾಳಾಗುತ್ತಲ್ಲ, ರೈತರಿಗೆ ಕಟ್ಟಕ್ಕಾಗೋದಿಲ್ಲ.
ಹ್ಮ್ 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 ಎಸ್. ಅಂದ್ರೆ ಎಲ್ಲೂ ನೋಡಿದ್ರೆ ಬೇರೆ ಕಡೆ P C L D bank ನೋಡಿದ್ರೆ Koppa P C L D bank ಕಳೆದ ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ತುಂಬಾ ನಷ್ಟದಾಯಿತು. ಈಗ ಒಂದು ಕಳೆದ ವರ್ಷಗಳು ಲಾಭದಾಯಕವಾಗಿ ಬಂದಿರುವಂತದ್ದು.
ಹೌದು ಹೌದು.
ಯಾಕೆ ಒಂದು ಕ್ಲಿಷ್ಟಕರವಾದ ಸನ್ನಿವೇಶ ಬರುತ್ತೆ?
ಏ ವಸೂಲಿ ಆಗದಿದ್ರೆ ಹಾಗೆ ಕೊಟ್ಟು ಸಾಲ ವಸೂಲಿ ಆಗದಿದ್ರೆ ಕಷ್ಟಕ್ಕೆ ಬರುತ್ತೆ, ಬಂದೇ ಬರುತ್ತೆ.
ಹ್ಮ್ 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 ರೈತರು ಎಲ್ಲೋ ಒಂದ್ ಕಡೆ ನೋಡ್ರೆ ಸಾಲವನ್ನ ಪಡೆದು ಕಟ್ಟದೇ ಇರೋದು ಕೂಡ ಅದು ಎಲ್ಲೋ ಒಂದ್ ಕಡೆ ಬ್ಯಾಂಕ್ನ ದಿವಾಳಿತನ ಕಾರಣ ಆಗತ್ತಾ ಅಂತ.
ಕಾರಣ ಆಗುತ್ತೆ. ಆದ್ರೆ ಏನು ಮಾಡ್ತೀರಿ, ಅವರಿಗೂ ಕಷ್ಟ ಇರುತ್ತಲ್ಲ, ರೈತರದ್ದು ಕಷ್ಟ ಇದೆಯಲ್ಲ.
ಹ್ಮ್ ಓಕೆ. ಅಂದ್ರೆ ಈಗ ಪಿ ಸಿ ಎಲ್ ಡಿ ಬ್ಯಾಂಕ್ನ ಹೊರತುಪಡಿಸಿ ನೀವು ಈಗ ಏನು ಎ ಪಿ ಎಂ ಸಿ ಶಿವಮೊಗ್ಗದ ಅದೇ ನಿರ್ದೇಶಕರು ಕೂಡ ಆಗಿದ್ರು.
ಹೌದು,
ಹೇಗಿತ್ತು ಯಾಕಂದ್ರೆ ಅವಾಗ ಇಲ್ಲಿ ಈಗಾದ್ರೆ ಕೊಪ್ಪ, ಶೃಂಗೇರಿ ರೀತಿ ಬೇರೆ ಬೇರೆ ಎ ಪಿ ಎಂ ಸಿಗಳಿದ್ದಾವೆ. ಅವಾಗ ಹೇಗಿತ್ತು ಶಿವಮೊಗ್ಗದಲ್ಲಿದ್ದಂತ ಎ ಪಿ ಎಂ ಸಿ?
ಚೆನ್ನಾಗಿತ್ತು. ಶಿವಮೊಗ್ಗ ಎ ಪಿ ಎಮ್ ಸಿಗೆ ಎಕ್ಸ್ ಎಮ್ ಎಲ್ ಎ ಇದ್ರಲ್ಲ ವೀರಪ್ಪಗೌಡರು, ಅವರು ಅಧ್ಯಕ್ಷರಾಗಿದ್ದರು.
ಹ್ಮ್ ಎಸ್. ಹ್ಮ್ ಓಕೆ.
ನಮಗೆ ಮಾರ್ಕೆ ಇದು A P M C yard ಅಲ್ಲಿ ಇರಲಿಲ್ಲ, ಈ ಕಡೆ ಇತ್ತು.
ಹೌದು. ಓಕೆ
ಅಲ್ಲಿಗೆ ಇದು ಮಾಡಿರೋದೇ ಅವರು, ಅವ್ರ ಪೀರಿಯಡಲ್ಲಿ.
ಓಕೆ ಓಕೆ. ಅಂದ್ರೆ ಯಾವೆಲ್ಲ ತಾಲೂಕುಗಳನ್ನ ಒಟ್ಟುಗೂಡಿಸಿ ಒಂದು Shivamogga A P M C ಮಾಡಿದ್ರು?
ಕೊಪ್ಪ, ಶೃಂಗೇರಿ, ತೀರ್ಥಹಳ್ಳಿ, ಶಿವಮೊಗ್ಗ, ನಾಲ್ಕು ನಾಲ್ಕು ತಾಲೂಕುಗಳದ್ದು
ಹ್ಮ್ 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 ಓಕೆ. ಹ್ಮ್ ಈಗ A P M C divide ಆಗಿರುವಂಥದ್ದು ಇದೆಷ್ಟು ಅನುಕೂಲಕರವಾಗಿದೆ ಇದು?
ಎಲ್ಲ ಡಿವೈಡ್ ಆಗಿದೆ. ಅದೇ ಒಳ್ಳೇದು. ಅಂದರೆ ಅದು ಏರಿಯಾದ ಜಾ ಈಗ ಜಾಸ್ತಿ ಆಗ್ತದೆ, ಹಾಗಾಗಿ ತಾಲೂಕಿಗಾಗಿದ್ದು ಒಳ್ಳೇದೇ ಈಗ,
ಹ್ಮ್ ಓಕೆ. ಹ್ಮ್ ಅಂದ್ರೆ ತಾಲೂಕೆ ಆಗಿರುವಂಥದ್ದು ರೈತರಿಗೆ ಒಂದು ರೀತಿ ಅನುಕೂಲ ಆಗುತ್ತೆ, ಅಂದ್ರೆ ಬೇರೆ ಬೇರೆ ಇದಾಗಿರುವಂಥದ್ದು.
ಅನುಕೂಲ. ಹೌದು,
ಓಕೆ. ಈಗ ಎ ಪಿ ಎಂ ಸಿ ಅಂತ ಬಂದಾಗ ಈಗ ಸರ್ಕಾರದಿಂದ ನಾಮಿನಿ ನಡೆಯೋದು ಬೆಟರಾ ಅಥವಾ ಚುನಾವಣೆ ಮೂಲಕ ಆಯ್ಕೆಯಾಗಿ ಬರುವಂಥದ್ದು ಬೆಟರಾ?
ಚುನಾವಣೆ ರೀತಿಯೇ ಬರೋದು ಒಳ್ಳೇದು.
ಹ್ಮ್
ಸರ್ಕಾರ ಬೇಕಾದವರು ನಾಮಿನಿ ಮಾಡ್ತಾರೆ, ಅದು ಸರಿಯಾಗೋದಿಲ್ಲ,
ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅವ್ರು ಬಂದು ಕೂರ್ತಾರೆ.
ಮಾಡ್ತಾರೆ.
ಎಸ್.
ಚುನಾವಣೆ ಆದರೆ ಒಳ್ಳೇದು, ಯಾರ್ಯಾರು ಸ್ವಲ್ಪ ಏಬಲ್ಲ ಅವ್ರು ಬರ್ತಾರೆ.
ಹ್ಮ್ ಅಂದ್ರೆ ಚುನಾವಣೆಯ ಸಂದರ್ಭದಲ್ಲಿ ಆ ರೈತರಿಗೆ ಅನುಕೂಲ ಮಾಡುವ ನಿಟ್ಟಿನಲ್ಲಿ ರೈತರೇ ಆಯ್ಕೆ ಮಾಡ್ತಾರಲ್ಲ, ಅದು ಒಂದ್ ಲೆಕ್ಕದಲ್ಲಿ ಬೆಟರ್ ಅಂತೀರ.
ಹೌದು ಹೌದು ಹೌದು.
ಎಸ್,
ವೋಟರ್ಸ್ ಅವರೇ, ಪಾಣಿ ಇದ್ದವ್ರು ಮಾತ್ರ ವೋಟರ್ಸು.
ಕರೆಕ್ಟ್. ಹ್ಮ್ ಅದಾಗಾದ್ರೆ ಬೆಟರ್ ಆಗತ್ತೆ ಹಾಗಾದ್ರೆ.
ಹೌದು.
ಓಕೆ. ಆ ಜೊತೆಲಿ ಪ್ರಮುಖವಾಗಿ ನೀವು ಇಲ್ಲಿ ಎಲ್ಲದ ತಾಲೂಕಿನ ಬಹುತೇಕ ಎಲ್ಲ ಸೊಸೈಟಿಗಳಲ್ಲೂ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ.
ಹ್ಞೂ,
ಆ ಹೇಗನ್ಸುತ್ತೆ ಈ ಎಲ್ಲ ಸೊಸೈಟಿಗಳಲ್ಲೂ ಕೂಡ ಸೇವೆಯನ್ನು ಸಲ್ಲಿಸಿರುವಂತ?
ಚೆನ್ನಾಗಿದೆ, ಚೆನ್ನಾಗಿ ನಡೀತಾ ಇತ್ತು ಎಲ್ಲ ಸೊಸೈಟಿಗಳು.
ಹ್ಮ್ ಹ್ಮ್ ಓಕೆ. ಅದರ ಜೊತೆಲಿ ನೀವು ನಂತರ ಚಿಕ್ಕಮಗಳೂರು ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾಗ್ತೀರಾ, ಜೊತೆಗೆ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ.
ಹೌದು ಹೌದು,
ಹೇಗಿತ್ತು ಡಿ ಸಿ ಸಿ ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ನಿರ್ದೇಶಕರಾಗಿ?
ಅಲ್ಲಿ ಚೆನ್ನಾಗಿತ್ತು.
ಹ್ಮ್ ಹ್ಮ್ ಧರ್ಮೇಗೌಡರ ಅಧ್ಯಕ್ಷ ಆದಾಗ ನೀವು ಉಪಾಧ್ಯಕ್ಷರಾಗಿದ್ರಿ.
ಧರ್ಮೇಗೌಡರು ಅಧ್ಯಕ್ಷರಾಗಿದ್ದರು, ನಾನು ಉಪಾಧ್ಯಕ್ಷರಾಗಿದ್ದೆ. ಹೌದು.
ಓಕೆ. ಹೇಗಿತ್ತು ಅಂದ್ರೆ ರೈತರಿಗೆ ನಿಮ್ಮ ಒಂದು ಅವಧಿಯಲ್ಲಿ ಮಾಡಿದಂಥ ಪ್ರಮುಖ ಕೆಲಸ ಏನು?
ಇಲ್ಲ, ಎಲ್ರಿಗೂ ತ್ರೀ ಪರ್ಸೆಂಟ್ ಅಲ್ಲ ಜೀರೋ ಪರ್ಸೆಂಟಲ್ಲಿ ಸಾಲ ಸಿಗ್ತಾ ಇತ್ತಲ್ಲ,
ಓಕೆ.
ಯಾರಿಗೂ ತೊಂದರೆ ಮಾಡ್ತಿರಲಿಲ್ಲ.
ಹ್ಮ್
ಯಾರು ಸಾಲಕ್ಕೆ ಅಪ್ಲೈ ಮಾಡ್ತಾರೋ ಅವರಿಗೆ ಇಮಿಡಿಯೇಟ್ ಸ್ಯಾಂಕ್ಷನ್ ಆಗ್ತಾಯಿತ್ತು.
ಹ್ಮ್ ಹ್ಮ್ ಓಕೆ. ಅಂದರೆ ಡಿ ಸಿ ಸಿ ಬ್ಯಾಂಕಲ್ಲಿ ನೀವು ಉಪಾಧ್ಯಕ್ಷರು ಒಂದು ಬಾರಿ ಮಾತ್ರ ನೀವು ನಿರ್ದೇಶಕರು.
ಒನ್ ಟರ್ಮ್.
ಓಕೆ. ಅಂದರೆ ನಿಮ್ಮ ಒಂದು ಅವಧಿಯಲ್ಲಿ ಈ ಮಲೆನಾಡು ಭಾಗಕ್ಕೆ, ನಿಮ್ಮ ಪರ್ಟಿಕ್ಯುಲರ್ ಆಗಿ ಕೊಪ್ಪ ಭಾಗಕ್ಕೆ ನೀವು ಮಾಡಿದಂಥ ಪ್ರಮುಖ ಕೆಲಸ ಏನು? ಅದು
ಅದರಲ್ಲಿ ಬ್ಯಾಂಕ್ನ ಡಿ ಸಿ ಸಿ ಬ್ಯಾಂಕ್ ಅಂದರೆ ಇಡೀ ಜ ಜಿಲ್ಲೆನೇ ವ್ಯಾಪ್ತಿ ಕ್ಷೇತ್ರ.
ಜಿಲ್ಲೆಗೆ. ಎಸ್. ಹ್ಮ್ ಹ್ಮ್ ನೀವು ಕೊಪ್ಪ ತಾಲೂಕಿಂದ ನೀವು ಆಯ್ಕೆಯಾಗಿದ್ದೀರಿ.
ಅದಕ್ಕೆ ಒಂದು ಒಂದೊಂದು ಕಡೆ ಜಾಸ್ತಿ ಕಡಿಮೆ ಮಾಡಲಿಕ್ಕಿಲ್ಲಲ್ಲ. ಹೌದು ಹೌದು.
ಓಕೆ.
ಅದು ಒಂದು ಕಡೆ ಏನು ಮಾಡ್ಲಿಕ್ಕೆ ಬರುವುದಿಲ್ಲ, ಅದು ಎಲ್ರಿಗೂ ಒಂದೇ ರೀತಿ ಇರಬೇಕಲ್ಲ,
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಕರೆಕ್ಟ್.
ಇಡೀ ಕ್ಷೇತ್ರದ್ದು.
ಓಕೆ. ನೀವು ಆ ಬೇಸಿಕ್ ನೀವು ಜೆ ಡಿ ಎಸ್ ಪಕ್ಷದಲ್ಲಿ ಇದ್ದು ಅಥವಾ ನಂತರದ ದಿನಗಳಲ್ಲಿ ಜೆ ಡಿ ಎಸ್ಗೆ ಬಂದಿರುವಂಥದ್ದು?
ನಂತರ ಫಸ್ಟ್ ಕಾಂಗ್ರೆಸ್ನಲ್ಲಿ ಇದ್ದಿದ್ದು ನಾವು,
ಓಕೆ.
ಆಮೇಲೆ ಜೆ ಡಿ ಎಸ್ಸಿಗೆ ಬಂದಿದ್ದು.
ಏನು ಗೋವಿಂದೇಗೌಡರು.
ಹಾಂ, ಅವ್ರ ಜೊತೆನೇ ಬಂದಿದ್ದು.
ಓಕೆ ಓಕೆ. ಗೋವಿಂದೇಗೌಡರ ಜೊತೆ ನೀವು ಜೆ ಡಿ ಎಸ್ಗೆ ಬರ್ತೀರಾ.
ಹೌದು,
ಓಕೆ. ಹೇಗಿತ್ತು ಆ ಗೋವಿಂದೇಗೌಡರು ಗೊತ್ತು ನಿಮ್ಮ ಒಂದು ಒಡನಾಟದ ಬಗ್ಗೆ ಮಾತಾಡೋದು?
ಚೆನ್ನಾಗಿತ್ತು.
ಹ್ಮ್ ಅಂದ್ರೆ ಆಗಿನ ಒಂದು ರಾಜಕೀಯಕ್ಕೂ ಈಗಿನ ಒಂದು ರಾಜಕೀಯಕ್ಕೂ ವ್ಯತ್ಯಾಸವನ್ನು ಗಮನಿಸಿ.
ವ್ಯತ್ಯಾಸ ಬೇಕಾದಷ್ಟಿದೆ, ಅದೇನು ಮಾಡೋದು.
ಹ್ಮ್ <laughs> ಹ್ಮ್ ಓಕೆ.
ಅವತ್ತಿಗೆ ಅದೇ ರಾಜಕೀಯ ಒಳ್ಳೆಯದಿತ್ತು, ಈಗ ಈಗಿನ ರಾಜಕೀಯನೂ ಒಳ್ಳೆಯದು.
ಹ್ಮ್ ಈಗ ನೋಡಿದ್ರೆ ಒಂದು ರೀತಿಯಲ್ಲಿ ದುಡ್ಡಿನ ರಾಜಕೀಯನ ಅಂತ.
ಹಾಂ ಹಾಂ ಹೌದು, ದುಡ್ಡಿಂದ ಮತ್ತಿನ್ನೇನು.
ಓಕೆ. ನಂತರ ಅದಕ್ಕೂ ಅದ್ರ ಜೊತೆ ನೀವು ಹಿಂದೆ ಏನಿಲ್ಲಿನ ತಲಮಕ್ಕಿ ಗ್ರಾಮ ಪಂಚಾಯತ್ ಸಂದರ್ಭದಲ್ಲಿ ಉಪಾಧ್ಯಕ್ಷ, ಏನು ಅಲ್ಲಿನ ಸದಸ್ಯರಾಗಿ ಉಪಾಧ್ಯಕ್ಷ ಕೂಡ ಆಗ್ತೀರ.
ಹೌದು,
ಹೇಗೆ ಆ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಊರಿನ ವ್ಯಾಪ್ತಿಯಲ್ಲಿ ನೀವು ಮಾಡಿದಂಥ ಕೆಲಸ?
ಗುರ್ಜರ್ ಅಧ್ಯಕ್ಷರಾಗಿದ್ದರು, ನಾನು ಉಪಾಧ್ಯಕ್ಷ ಆಗಿದ್ದೆ.
ಓಕೆ ಓಕೆ.
ಕೊಪ್ಪ ಸ್ಟೇಟ್ ಎಲ್ಲಿಗೆ ಸೇರ್ತಿತ್ತು, ತಲಮಕ್ಕಿಗೆ.
ಎಸ್.
ಪಿ ಜಿ ಗುರ್ಜರ್ ಅಧ್ಯಕ್ಷರಾಗಿದ್ದರು.
ಹ್ಮ್ ಆ ಒಂದು ಸಂದರ್ಭದಲ್ಲಿ ಹೇಗಿತ್ತು ನಿಮ್ಮ ಒಂದು ಕೆಲಸಗಳಾದ್ರೆ?
ಇಲ್ಲ, ನಾರ್ಮಲಾಗಿ ನಡ್ಕೊಂಡು ಹೋಗ್ತದೆ ಪಂಚಾಯತಿಯಲ್ಲಿ ಏನು ಕೆಲಸ ಆಗ್ತದೆ.
ಹ್ಮ್
ಅವಾಗೆಲ್ಲ ಫಂಡ್ಸ್ ಎಲ್ಲ ಕಡಿಮೆ ಬರ್ತಿತ್ತು.
ಓಕೆ. ಹ್ಮ್ ಓಕೆ. ನೀವು ಎಲ್ಲ ಕಡೆ ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ಒಂದ್ ಕಡೆ ರಾಜಕೀಯವಾಗಿ ಅಥವಾ ಸಹಕಾರಿ ಕ್ಷೇತ್ರದಿಂದ ದೂರ ಇದ್ದೀರಾ ಅಂತ?
ಇಲ್ಲ, ಏನು ದೂರ ಇಲ್ಲ, ದೂರ ಏನಿಲ್ಲ.
ಹ್ಮ್ ಓಕೆ. ಏನು ಅವಕಾಶಗಳು ಜೆ ಡಿ ಎಸ್ ಪಕ್ಷ ಕೂಡ ಇಲ್ಲಿ ತನ್ನ ಏನು ಎರಡು ಸಾವಿರದ ನಾಲ್ಕರ ನಂತರ, ಸಾವಿರದ ತೊಂಬತ್ತೊಂಬತ್ತರ ನಂತರ ಇಲ್ಲಿ ಕೂಡ ಅಸ್ತಿತ್ವವನ್ನ ಕಳೆದುಕೊಳ್ತಾ ಬಂತು.
ಇದೆ.
ಅದಾದಂತ ಹಿರಿಯ ನಾಯಕರು ಜೆ ಡಿ ಎಸ್ನವರೆಲ್ಲರೂ ಕೂಡ ಸೈಡ್ ಲೈನ್ ಆಗ್ತಾ ಬಂದ್ರ ಅಂತ.
ಹೌದು, ಏನು ಮಾಡ್ತಾರೆ,
ಓಕೆ.
ಕಾಲಕ್ಕೆ ತಕ್ಕ ಹಾಗೆ ಬದಲಾಗಂತೆ.
ಹೌದು
ಪ್ರಮುಖವಾಗಿ ನೀವು ಏನು ಕೊಪ್ಪದ T A P C M S ಅಧ್ಯಕ್ಷ ಆಗಿದ್ದು ಬಹುಶಃ ನಿಮ್ಮ ಜೀವನದಲ್ಲಿ ಒಂದು ಮಹತ್ತರ ಘಟ್ಟ.
ಹೌದು.
ಆ ಒಂದು ಟಿ ಎ ಪಿ ಸಿ ಎಂ ನ ಅಧ್ಯಕ್ಷ ಆದ ಸಂದರ್ಭದಲ್ಲಿ ಇನ್ನೂ ಕೂಡ ಮುಂದಿನ ಜನತೆಯು ಕೂಡ ಅಥವಾ ಭವಿಷ್ಯದವರು ಬರುವಂತರು ಕೂಡ ನೆನ್ಪಿಟ್ಕೊಳ್ಳುವಂತ ನಿಮ್ಮ ಒಂದು ಅವಧಿಯಲ್ಲಿ ಮಾಡಿರುವಂತಹ ಪ್ರಮುಖ ಐತಿಹಾಸಿಕ ಕೆಲಸ ಏನು?
B rice mill, Binny rice mill ಮಾಡಿದ್ದು. ರೈಸ್ ಮಿಲ್ ಹಿಂದೆ ಇತ್ತು, ಬಿನ್ನಿ ಮಿಲ್ ಇರಲಿಲ್ಲ.
ಓಕೆ. ಹ್ಮ್. ಓಕೆ.
ಬಿನ್ನಿ ಮಿಲ್ ನಮ್ಮ ಪೀರಿಯಡಲ್ಲಾಗಿದ್ದು.
ಹ್ಮ್.
ಅವನಲ್ಲಿ ಖಾಲಿ ಜಾಗ ಇತ್ತು ಐದು ಎಕರೆ, ಅದಕ್ಕೆ ಪೂರ್ತಿ ಅಕೇಶಿಯಾ ಪ್ಲಾಂಟೇಶನ್ ಮಾಡಿದ್ದು.
ಹ್ಮ್. ಹ್ಮ್. ಓಕೆ. ಅಂದ್ರೆ ಸಂಪೂರ್ಣವಾಗಿ ಖಾಲಿ ಜಾಗದಲ್ಲಿ.
ಹೌದು,
ಓಕೆ. ಈಗ ಅದು ಹೇಗಿದೆ ಅದೀಗ?
ಚೆನ್ನಾಗಿ ಬಂದಿದೆ, ಕಟಾವಿಗೆ ಬಂದಿದೆ. ಈ ವರ್ಷ ಲಾಸ್ಟ್ ಇಯರ್ ಸ್ವಲ್ಪ ಕಡ್ದಿದ್ದಾರೆ, ಇನ್ನೊಂದು ಸ್ವಲ್ಪ ಇದೆ.
ಹ್ಮ್. ಹ್ಮ್. ಓಕೆ.
ಸುಮಾರು ಎರಡು ಕೋಟಿ ಮೇಲಾಗುತ್ತೆ ಅದಕ್ಕೀಗ.
ಓಕೆ. ಅಂದ್ರೆ ಆದಾಯ ಅದು ಅಂದ್ರೆ ಅದು T A P C M S ಆದಾಯ ಬರುತ್ತಾ?
ಹೌದು, ಅದಕ್ಕೆ ಹೌದೌದು,
ಓಕೆ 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 ಓಕೆ. ಅಂದ್ರೆ ಅದು ಈಗ ಪ್ರಮುಖವಾಗಿ ಆ T A P C M S ಸಂದರ್ಭದಲ್ಲಿ ಆ ನಂತರದಲ್ಲಿ ನೀವೀಗ ಪ್ರೆಸೆಂಟ್ ನಾವು ಡೈರೆಕ್ಟರ್ ಆಗಿ ಅಥವಾ ಅಲ್ಲಿನ ಸದಸ್ಯರಾಗಿದ್ರೆ ಏನಾಗಿದ್ದೀರಿ ಈಗ ಪ್ರಸ್ತುತ?
ಸದಸ್ಯರೇ.
ಸದಸ್ಯರು ಈಗ.
ಹ್ಞೂ,
ನಂತರದಲ್ಲಿ ನೀವೇನು ಚುನಾವಣೆಗೆ ಸ್ಪರ್ಧೆ ಮಾಡಿಲ್ವಾ ಅಲ್ಲಿ?
ಇಲ್ಲ, ಮಾಡಲಿಲ್ಲ. ಆಮೇಲೆ
ಆಮೇಲೆ ಮಾಡಿಲ್ಲ. ಓಕೆ. ಅದರ ಜೊತೆಲಿ ಈ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದ ಸಂದರ್ಭದಲ್ಲಿ ಏನಾದರೂ ಪ್ರಮುಖವಾಗಿ ಜನರು ಕೂಡ ನೆನ್ಪಿಟ್ಕೊಳ್ಳುವಂಥ ಕೆಲಸಗಳೇನಾದ್ರು?
ಇಲ್ಲೇನು ಮಾಡೋಕ್ಕಾಗೋದಿಲ್ಲ ಅವಾಗ, ಜಾಗನೂ ಇಲ್ಲ ನಮಗಿಲ್ಲಿ,
ಓಕೆ. ಹಾಂ. ಓಕೆ.
ಪಂಚಾಯತಿಗೆ ಜಾಗನೂ ಇಲ್ಲ ಇಲ್ಲಿ.
ಓಕೆ. ಹ್ಮ್. ಅಂದ್ರೆ ಯಾವಾಗಿನ ಕಾಲದಲ್ಲಿ ರಸ್ತೆಗಳು ಕೂಡ ಕಷ್ಟ ಆಯ್ತು ಮಾಡುವಂಥದ್ದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದೆ.
ಹೌದು,
ಆ ಥರ ರಸ್ತೆಗಳ ಬಗ್ಗೆ ಏನಾದ್ರು ಮಾಡಿದಂಥ ಕೆಲಸ ಏನಾದ್ರು?
ಇಲ್ಲ, ರಸ್ತೆನೂ ಮಾಡೋಕ್ಕಾಗಲಿಲ್ಲ ಅವಾಗ.
ಓಕೆ. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಆಗಿನ ಒಂದು ಅಭಿವೃದ್ಧಿ ಕೆಲಸಗಳಿಗೂ ಈಗಿರುವಂಥ ಅಭಿವೃದ್ಧಿ ಕೆಲಸಕ್ಕೂ ಏನು ವ್ಯತ್ಯಾಸ ಏನು ಕಂಡು?
ಈಗ ಜಾಸ್ತಿ ಫಂಡ್ಸ್ ಎಲ್ಲ ಬರ್ತಾಯಿದೆ, ಇದು ಎಲ್ಲರಿಗೂ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಈಗ.
ಓಕೆ. ಹ್ಮ್.
ಅವಾಗೇನು ಅನುಕೂಲ ಮಾಡೋಕ್ಕೆ ಫಂಡ್ಸೇ ಇರಲಿಲ್ಲಲ್ಲ.
ಓಕೆ. ಈಗ ನೀವು ಏನು ಇಲ್ಲಿ ಡೈರೆಕ್ಟರ್ಗಳಂತಂದ್ರೆ ಇಲ್ಲಿ ಇವರು ಕೂಡ ಯಾರು ಗೋವಿಂದಗೌಡರು ಕೂಡ ಶಾಸಕರಾಗಿದ್ರು. ಆ, ನಿಮ್ಮ ಒಂದು ಬೇಡಿಕೆಗಳಿಗೆ ಅವ್ರು ಯಾವ ರೀತಿಯಾಗಿ ಸ್ಪಂದನೆಯನ್ನ ಮಾಡ್ತೀರ ನೀವು ಬೇರೆ ಬೇರೆ ಕ್ಷೇತ್ರಗಳಲ್ಲಿದ್ದಾಗ?
ಇಲ್ಲ, ಅವಾಗ ಇಲ್ಲಿ ವಿಲೇಜ್ ವಿಲೇಜ್ ಪಂಚಾಯತಿ ಹೊತ್ತಿಗೆ ಅವ್ರು ಎಮ್ ಎಲ್ ಎ ಆಗಿರಲಿಲ್ಲ, ಬೇಗನೆ ರಾಮಯ್ಯ ಇದ್ರು ಅವಾಗ.
ಓಕೆ. ಹ್ಮ್. ಅವರು ಸ್ಪಂದನೆ ಮಾಡ್ತಾ ಇದ್ರ ನಿಮ್ಗೆ?
ಮಾಡ್ತಿದ್ರು, ಚೆನ್ನಾಗಿ ಮಾಡ್ತಿದ್ರು.
ಓಕೆ. ಹ್ಮ್
ಇನ್ನೇನು ಮಾಡೋಕ್ಕೂ ಫಂಡ್ಸ್ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ನೀರು, ರಸ್ತೆ ಇದೊಂದು ಮಾಡಿಸ್ತಿದ್ರು ಅಷ್ಟೇ ಪಂಚಾಯತಿಯಿಂದ, ಮತ್ತು ಇನ್ನೇನು ಮಾಡೋಕ್ಕಾಗ್ತಿರಲಿಲ್ಲ.
ಓಕೆ. ಹಾ. ಓಕೆ. ನೀವು ಬಹುಶಃ ಕೊಪ್ಪ ತಾಲೂಕಿನಲ್ಲಿರುವಂಥ ಅತ್ಯಂತ ಹಿರಿಯ ಸಹಕಾರಿಗಳೊಂದಾದ್ರೆ ಹಿರಿಯ ಜೆ ಡಿ ಎಸ್ ಮುಖಂಡರಲ್ಲಿ ಕೂಡ ಒಬ್ರು.
ಹೌದು.
ಆ ನಂತರದಲ್ಲಿ ನಿಮ್ಗೆ ಈ ಚುನಾವಣೆಗಳು ಅಥವಾ ರಾಜಕೀಯಕ್ಕೆ ಬರಬೇಕು, ಸಹಕಾರಿ ಕ್ಷೇತ್ರವನ್ನು ಹೊರತುಪಡಿಸಿ ಬೇರೆ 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 ಪೊಸಿಷನ್ಗೆ ಹೋಗ್ಬೇಕು ಅಂತ ಏನೋ ಅನ್ಸಿಲ್ವಾ?
ಇಲ್ಲ ಇಲ್ಲ, ಏ ಬೇರೆ ಯಾವುದಕ್ಕೂ ಟ್ರೈ ಮಾಡಲಿಲ್ಲ.
ಓಕೆ. ಯಾಕೆ ಆಸಕ್ತಿ ಇರ್ಲಿಲ್ವಾ ಏನು?
ಇಲ್ಲ, ನಮಗೆ ಈ ಕೋಆಪರೇಟಿವ್ ಫೀಲ್ಡೇ ಒಳ್ಳೆಯದು ಅಂತ ಇತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್. ಈಗ ಪ್ರಮುಖವಾಗಿ ಜೆ ಡಿ ಎಸ್ ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ ಈಗ ಜೆ ಡಿ ಎಸ್ ಹಿಂದಿನ ಅವಧಿಯಲ್ಲಿ ಒಂದು ಹತ್ತೊಂಬತ್ತುವರೆ ಸಾವಿರ ಓಟನ್ನು ತಗೊಳ್ತಾರೆ. ಆದ್ರೆ ಈ ಅದಕ್ಕೂ ಹಿಂದೆ ತುಂಬಾ ಕಡಿಮೆ ಆಗುತ್ತೆ, ಹತ್ತು ಸಾವಿರ ಓಟ್ ಹನ್ನೊಂದು ಸಾವಿರಕ್ಕೇನೋ ಬರುತ್ತೆ. ಯಾಕೆ ಶೃಂಗೇರಿ ಕ್ಷೇತ್ರದಲ್ಲಿ ಜೆ ಡಿ ಎಸ್ ತನ್ನ ನೆಲೆಯನ್ನ ಕಳೆದುಕೊಳ್ತಾ ಇದೆಯಾ ಏನು ಅಂತ?
ಇಲ್ಲ ಅಂದರೆ ಬಿ ಜೆ ಪಿ ಸ್ಟ್ರಾಂಗ್ ಆಯ್ತು. ಈಗ ಜೆ ಡಿ ಎಸ್ನಲ್ಲಿ ಇದ್ದವರೇ ಅವಾಗೇನು ಬಿ ಜೆ ಪಿ ಇರಲಿಲ್ಲ ಇಲ್ಲಿ ಹಿಂದೆ.
ಓಕೆ. ಹ್ಮ್ Yes correct.
B J P J D S ಎಲ್ಲ ಒಟ್ಟಾಗಿ ಒಂದು ಪಕ್ಷ, ಜನತಾ ಪಕ್ಷ ಇತ್ತು.
ಹ್ಮ್ ಎಸ್.
ಆಮೇಲೆ ನಾವು ಡಿವೈಡ್ ಆದಮೇಲೆ ನಮ್ಮಲ್ಲಿದ್ದವರು ಯಾರು ಆ ಕಡೆಗೆ ಹೋದರು.
ಹ್ಮ್ ಎಸ್.
ಒಂದು ಪಾರ್ಟಿ ಡಿವೈಡ್ ಆದಾಗ ಕಡಿಮೆ ಆಗೇ ಆಗುತ್ತಲ್ಲ, ಹಾಗಾಯಿತು.
ಓಕೆ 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 ಅಂದರೆ ಏನು ಜೆ ಡಿ ಎಸ್ ಇಂದ ಏನು ಬಿ ಜೆ ಪಿಗೆ ಹೋದ ಪರಿಣಾಮ ಇಲ್ಲಿ ಜೆ ಡಿ ಎಸ್ ವೀಕ್ ಆಯ್ತು ಹಾಗಾದ್ರೆ.
ಹೌದು, ಕಂಪ್ಲೀಟ್ ಬಿ ಜೆ ಪಿ ಇರಲೇ ಇಲ್ಲ ಅವಾಗ.
Okay okay. B J P ಬುಡ ಗಟ್ಟಿಯಾಗಿದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ.
ಜ ಈ ಜನತಾ ಪಕ್ಷದ, ಹೌದೌದು, ಜನತಾ ಪಕ್ಷದಿಂದನೇ ಡಿವೈಡ್ ಆಗಿದ್ದವರು, ಡಿವೈಡ್ ಆಗಿದ್ದು.
ಎಸ್. ಓಕೆ ಓಕೆ. ಹ್ಮ್ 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 ಹಾಗಾಗಿ ಇಲ್ಲಿ ಜೆ ಡಿ ಎಸ್ ತನ್ನ ನೆಲೆಯನ್ನು ಕಳ್ಕೊಳ್ತು.
ಹೌದು, ಕಡಿಮೆ ಆಯ್ತಲ್ಲ ಅವಾಗ.
ಅಂದ್ರೆ ಮುಂದಿನ ದಿನಗಳಲ್ಲಿ ಸಾಧ್ಯತೆ ಇದೆಯಾ ಏನಾದರೂ?
ಸಾಧ್ಯ ಇದೆ, ಆಗ್ಬೋದು, ಪ್ರಯತ್ನ ಪಟ್ಟರೆ ಆಗ್ಬೋದು.
ಹ್ಮ್ ಹ್ಮ್ ಓಕೆ ಓಕೆ. ಹಾಂ ಸರ್, ಅದರ ಜೊತೆಯಲ್ಲಿ ನಿಮ್ಮ ಒಂದು ಸಹಕಾರಿ ಜೀವನ, ರಾಜಕೀಯ ಜೀವನದಲ್ಲಿ ಆ ನಿಮ್ಮ ಕುಟುಂಬದವರು ಯಾವ ರೀತಿಯಾಗಿ ಬೆಂಬಲವನ್ನು ನೀಡ್ತಾ ಇದ್ದಾರೆ ನಿಮಗೆ?
ಚೆನ್ನಾಗಿ ಬೆಂಬಲ ಕೊಡ್ತಾಯಿದ್ರು ಅವಾಗ.
ಓಕೆ. ಅಂದ್ರೆ ನಿಮ್ಮ ಕುಟುಂಬದಿಂದ ಬೇರೆ ಯಾರನ್ನ ರಾಜಕೀಯಕ್ಕೆ ತರಬೇಕು ಆ ರೀತಿ ಏನಾದರೂ?
ಇಲ್ಲ, ನಾವು ಯಾರಿಗೂ ಮಕ್ಕಳಿಗೆ ಇಂಟ್ರೆಸ್ಟ್ ಇಲ್ಲ ಅವರಿಗೆ.
ಹಾಂ ಓಕೆ.
ಅವಾಗೆಲ್ಲ ಸಣ್ಣ ಸಣ್ಣ ಮಕ್ಕಳು ಅವಾಗ ನಾವು ಇದ್ದಾಗ.
ಹಾಂ ಓಕೆ. ನಿಮ್ಗೇನಾದರೂ ಆಸೆ ಇತ್ತ ಮಕ್ಕಳು ಕೂಡ ಸಹಕಾರಿ ಜೀವನಕ್ಕೆ ಬರಬೇಕು ಆ ರೀತಿ?
ಇಲ್ಲ, ಅಂಥದ್ದೇನು ಆಸೆ ಇರಲಿಲ್ಲ.
ಓಕೆ ಓಕೆ.
ಆಮೇಲೆ ಈಗ ಕಷ್ಟ ಆಗುತ್ತೆ ಬರೋಕ್ಕೆ,
ಎಸ್. ಅಂದ್ರೆ ಆಗಿನ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ.
ಭಾಳ ವ್ಯತ್ಯಾಸ ಇದೆ. ಹೌದೌದು.
ಓಕೆ. ಅದೇ ಈ ಒಂದು ಸಹಕಾರಿ ಕ್ಷೇತ್ರ ಕುರಿತಾಗಿ ನೀವೇನು ಕನಸು ಅನ್ಕೊಂಡಿದ್ರಿ ಈ ಸಹಕಾರಿ ಕ್ಷೇತ್ರದ ಕುರಿತಾಗಿ?
ಯಾವುದಕ್ಕೆ ಅಲ್ಲ, ಎಲ್ಲರಿಗೂ ಅನುಕೂಲ ಮಾಡಬೇಕು ಅಂತ ಇತ್ತು, ಆದಷ್ಟು ಮಾಡಿದ್ದೀವಿ ನಮ್ಮ ಕೈಲಾಗಿದ್ದು.
ಹ್ಮ್ ಓಕೆ. ಅಂದ್ರೆ ನಿಮ್ಮ ಅವಧಿಯಲ್ಲಿ ರೈತರಿಗೆ ಅನುಕೂಲ ಆಗಿದೆ ಅಂತ ಅನ್ಸತ್ತಾ?
ಹಾಂ, ಅನುಕೂಲ ಆಗಿದೆ.
ಓಕೆ. ಹ್ಮ್ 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 ಅಂದ್ರೆ ನೀವು ಒಂದು ರೀತಿಯಲ್ಲಿ ನೋಡಿದ್ರೆ ಕೊಪ್ಪದಲ್ಲಿರುವಂತಹ ಒಂದು ಕೆಸ್ವೆ ಸೊಸೈಟಿಯ ನಿರ್ದೇಶಕರಾಗ್ತೀರಾ, ಪಿ ಸಿ ಎಲ್ ಡಿ ಆಗ್ತೀರಾ, ಎ ಪಿ ಎಂ ಸಿ ಆಗ್ತೀರಾ, A P C M S ಆಗ್ತೀರಾ, ಜೊತೆಗೆ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ, ಬಹುಶಃ ಕೋಪರೇಟಿವ್ ಎಲ್ಲಾ ರಂಗದಲ್ಲೂ ಕೂಡ ನೀವು ಅಂದ್ರೆ ಎಲ್ಲ ಸಂಘ ಸಂಸ್ಥೆಗಳಲ್ಲೂ ಕೂಡ ನೀವು ಯಶಸ್ಸನ್ನು ಕಂಡಿರುವಂಥದ್ದು.
ಹೌದು ಹೌದು ಹೌದು,
ಹೇಗನ್ಸುತ್ತೆ ಸರ್, ಒಂದು ಬಾರಿ ನೀವು ಸಂಪೂರ್ಣವಾಗಿ ಎಲ್ಲ ಇದರಲ್ಲೂ ಕೂಡ ಚುನಾವಣೆಯಲ್ಲಿ ಗೆದ್ದಿರುವಂಥದ್ದು, ಅಧ್ಯಕ್ಷರಾಗಿರುವ, ನಿರ್ದೇಶಕರಾಗಿರೋದು ನೋಡಿದ್ರೆ ಹೇಗನ್ಸುತ್ತೆ?
ಚೆನ್ನಾಗಿ ಅನಿಸುತ್ತೆ. ಅವಾಗ ಎಲ್ ಎಲ್ಲರದ್ದು ಸಪೋರ್ಟ್ ಇತ್ತು ಅವಾಗ.
ಹ್ಮ್
ಈ ಪಾರ್ಟಿ ಅಂತ ಹೋಗ್ತಿರಲಿಲ್ಲ, ಕಮ್ ಜಾತಿ ಇದು ಇರಲಿಲ್ಲ.
ಎಸ್. ಹಾ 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 ಜಾತಿ ಆಧಾರಿತವಾಗಿರ್ಲಿಲ್ಲ.
ಇಲ್ಲ.
ಓಕೆ. ಈಗ
ಆಮೇಲೆ ಈಗ ನಾನು ಈ ಒಕ್ಕಲಿಗರ ಸಂಘದಲ್ಲೂ ನಿರ್ದೇಶಕ ನಾನೀಗ.
ಓಕೆ ಓಕೆ ಪ್ರಸ್ತುತ.
ಹೌದು,
ಹಾ ಹಾ ಹಾ. ಅಂದ್ರೆ ಅವನು ಖುಷಿ ಇದೆ ನಿಮ್ಗೆ ಇಷ್ಟು ವರ್ಷದ ಒಂದು ಸಹಕಾರಿ ಜೀವನದ ಒಂದು ಸೇವೆಯನ್ನ?
ಚೆನ್ನಾಗಿ ತೃಪ್ತಿದೆ, ಸರಿ ಇದೆ.
ಹೌದಾ?
ನಮ್ಮ ಕೈಯಲ್ಲಿ ಏನು ತೊಂದರೆ ಮಾಡಲಿಲ್ಲ ಯಾರಿಗೂ ಅಂತ.
ಹಾ ಹಾ ಓಕೆ. ತೊಂದರೆ ಮಾಡಿಲ್ಲ, ಸೇವೆ ಮಾಡಿದ್ದೀರಾ.
ಹೌದು,
Yes okay. ಈಗ ಬೇರೆಯವರು, ಈಗ ಇದು ಇತ್ತೀಚೆಗೆ ಬರ್ತಿರುವಂಥ ಯುವಕರಿಗೆ ಒಬ್ಬ ಹಿರಿಯ ಸಹಕಾರಿಯಾಗಿ ಯಾವ ರೀತಿ ಮಾರ್ಗದರ್ಶನ ಮಾಡ್ತೀರಾ?
ಅವ್ರು ಕೇಳಬೇಕಲ್ಲ, ನಮ್ಮ ಮಾತು ಕೇಳೋದಿಲ್ಲ, ಅದಕ್ಕೆ ಅವ್ರಿಗೆ ಏನು ಹೇಳೋಕ್ಕೆ ಆಗೋದಿಲ್ಲ ನಮಗೆ.
ಓಕೆ ಓಕೆ. ಅದೇ ಕೇಳಲ್ಲ ಅಂತೀರಾ ಯಾರು?
ಅವ್ರವರಿಗೆ ಅವ್ರವ್ರದ್ದೇ ಗುರಿ ಬೇರೆ ಬೇರೆ ಇರುತ್ತೆ.
ಎಸ್ ಎಸ್ ಕರೆಕ್ಟ್. ಹಾಂ
ಅವರು ಅವರ ಇವನ್ನ ಈಗ ಈಗ ಬರೋರು ಜಾಸ್ತಿ ಒಂದೊಂದು ಪಾರ್ಟಿಯವರು.
ಎಸ್ ಕರೆಕ್ಟ್.
ಆ ಪಾರ್ಟಿ ಬರೋ ಬರ್ತಾಯಿದೆ.
ಪಾರ್ಟಿ ಆಧಾರಿತವಾಗಿ ನಡೀತಾರೆ. ಹ್ಮ್
ಇದು ಆ್ಯಕ್ಚುಲಿ ಪಾರ್ಟಿ ಆಧಾರ ಇರಬಾರ್ದು ಅಂತ ಇದೆ, ಆದರೆ ಮಾಡೋದು ಅದು ಪಾರ್ಟಿಲೇ.
ಓಕೆ ಓಕೆ
ಅವಾಗ ಅವ್ರು ಬೇರೆಯವ್ರ ಮಾತು ಕೇಳಕ್ಕೆ ಹೋಗೋದಿಲ್ಲ, ಆ ಪಾರ್ಟಿಯವ್ರು ಏನು ಹೇಳ್ತಾರೋ ಅದ್ರ ಹಂಗೆ ನಡ್ಕೊಂಡು ಹೋಗ್ತಾರೆ.
ಓಕೆ ಅಂದ್ರೆ ಈಗ ಸಹಕಾರಿ ಕ್ಷೇತ್ರದಲ್ಲಿ ನೀವು ಹೇಳಿದ ಹಾಗೆ ಆ ಪಕ್ಷ ಬರಬಾರ್ದು ಅನ್ನೋ ಮಾತಿದೆ.
ಬರಬಾರ್ದು,
ಈ ರಾಜಕೀಯ ಪಕ್ಷಗಳು ಸಹಕಾರಿ ಕ್ಷೇತ್ರದಲ್ಲಿ ಬಂದಾಗ ಅದು ಎಷ್ಟು ಹಾನಿಯಾಗುತ್ತೆ?
ಹಾನಿ ಆಗುತ್ತೆ, ಎಲ್ಲದಕ್ಕೂ ಹಾನಿ ಆಗುತ್ತೆ ಅದು.
ಎಸ್
ಅವ್ರು ಆ ಪಾರ್ಟಿಯವರು ಏನು ಹೇಳ್ತಾರೋ ಅದನ್ನು ಕೇಳಬೇಕು ಅವರು.
ಹ್ಮ್ ಹ್ಮ್
ವೈಯಕ್ತಿಕ ಅವರಿಗೆ ಏನೂ ಇಲ್ಲ ತೀರ್ಮಾನ ತಗೊಳ್ಳೋಕ್ಕೆ.
ಹ್ಮ್ ಎಸ್ ಓಕೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಆ ಸಹಕಾರಿ ಕ್ಷೇತ್ರ ಅನ್ನೋದು ಅದು ಸೊಸೈಟಿಗಳಿರುವಂಥದ್ದು ರೈತರಿಗೆ ಅನುಕೂಲ ಆಗ್ಲಿ ಅನ್ನೋ ನಿಟ್ಟಿನಲ್ಲಿ. ಆದ್ರೆ ಇಲ್ಲಿ ರಾಜಕಾರಣಿಗಳು ಇತ್ತೀಚಿನ ದಿನಗಳಲ್ಲಿ ಅನುಕೂಲ ಮಾಡ್ಕೊಳ್ತಾ ಇದಾರ ಅಂತ.
ಹೌದು, ಇಲ್ಲ, ಅದರಿಂದ ಅವರಿಗೂ ತೀರಾ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಓಕೆ
ಆದರೂ ಇರಬಾರ್ದು ಅದು, ರಾಜಕೀಯ ಬರಬಾರ್ದು ಅಲ್ಲಿ.
ಓಕೆ ಓಕೆ ಹ್ಮ್
ಎಲ್ಲ ಪಾರ್ಟಿಯವರು ಹೇಳ್ತಾರೆ ರಾಜಕೀಯ ಇಲ್ಲ ಇದರಲ್ಲಿ ಅಂತ.
ಹ್ಮ್ ಬಟ್ ಇರುವಂಥದ್ದು ರಾಜಕೀಯ.
ರಾಜಕೀಯನೇ.
Yes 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 okay sir, ಕೊನೆಯದಾಗಿ ನಿಮ್ಮ ಇಷ್ಟು ವರ್ಷಗಳೊಂದು ಸಹಕಾರಿ ಜೀವನದ ಕುರಿತಾಗಿ ಒಬ್ಬ ಹಿರಿಯ ಸಹಕಾರಿಯಾಗಿ ಏನ್ ಹೇಳಕ್ ಬಯಸ್ತೀರಾ?
ಹಾಂ, ಅಲ್ಲ, ಇಷ್ಟು ವರ್ಷ ಚೆನ್ನಾಗಿ ನಡ್ಕೊಂಡು ಬಂದಿದೆ ಈಗ ಕೊಪ್ಪ ತಾಲೂಕಲ್ಲಿ ಇರೋದು, ಇನ್ನು ಹಾಗೆ ಇನ್ನೂ ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು ಅಂತ ನಮ್ಮ ಆಸೆ ಅಷ್ಟೇ.
ಹ್ಮ್ ಹ್ಮ್ ಓಕೆ ಆ ಪ್ರಮುಖವಾಗಿ ಆ ವೆಂಕಟೇಶ್ ಖಾಂಡ್ಯ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು ಸುದೀರ್ಘವಾದ ಸಹಕಾರಿ ಕ್ಷೇತ್ರದ ಒಂದು ಕೊಡುಗೆ ಆಗಿರ್ಬೋದು, ಅದು T A P C M S ನ ಅಧ್ಯಕ್ಷರಾಗಿ, ಎ ಪಿ ಎಂ ನ ನಿರ್ದೇಶಕರಾಗಿ, ಪಿ ಸಿ ಎಲ್ ಡಿ ಬ್ಯಾಂಕ್ನ ನಿರ್ದೇಶಕರಾಗಿ, ಡಿ ಸಿ ಸಿ ಬ್ಯಾಂಕ್ನ ಉಪಾಧ್ಯಕ್ಷರಾಗಿ, ಎಸ್ ಎಸ್ ಸೊಸೈಟಿಯ ಏನು ನಿರ್ದೇಶಕರಾಗಿ, ಹಾಗೆ ನಿಮ್ಮೆಲ್ಲ ಸಹಕಾರಿ ಕ್ಷೇತ್ರ ಕುರಿತಾಗಿ ಹಾಗೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕಿನ ಅತ್ಯಂತ ಹಿರಿಯ ಸಹಕಾರಿಗಳಾಗಿರುವಂತಹ ಶ್ರೀಯುತ ವೆಂಕಟೇಶ್ ಖಾಂಡ್ಯ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.